ಅದಕ್ಕೆ ನಾವೇನು ಮಾಡಿದ್ವಿ, ನೆಕ್ಸ್ಟು ಇಮಿಡಿಯೇಟ್ಲಿ ಅವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆಲ್ಲ ಅಪ್ಲೈ ಮಾಡಿದ್ವಿ. ನಮ್ಗೆ ಯಾವ ಒಂದು ತಿಳ್ಕೊಳ್ಳಿ, SSLC ಮುಗಿಸಿದ್ದೀರಾ, PUC ಮುಗಿಸಿದ್ದೀರಾ, ಡಿಗ್ರಿ ಮುಗಿಸಿದ್ದೀರಾ, ಅದು ನಿಮಗೆ ಬಿಟ್ಟಿರೋದು. ನೀವು ಯಾವುದಾದ್ರೂ ಪರೀಕ್ಷೆ ಕರೆದ್ರೆ ನೀವು ಎಲಿಜಿಬಲ್ ಇದ್ದರೆ ನೀವು ಏನು ಮಾಡಬೇಕು, ಅಪ್ಲಿಕೇಶನ್ನ ಕಂಪಲ್ಸರಿ ನೀವೇನು ಮಾಡಬೇಕು, ಅಪ್ಲಿಕೇಶನ್ ಹಾಕಬೇಕು, ಬರೀಲೂಬೇಕು. ನೀವೆಲ್ಲ ಓದೋಕೆ ಸ್ಟಾರ್ಟ್ ಮಾಡೋದು ಹಾಲ್ ಟಿಕೆಟ್ ಬಿಟ್ಟಾಗ, ಹೌದ್ ತಾನೆ? ಹೌದಾ ಇಲ್ವಾ? ಆಮೇಲೆ ಒಬ್ಬರನ್ನ ನಾವಿಲ್ಲೇನು ಕಾನ್ಸಂಟ್ರೇಟ್ ಮಾಡಿ ಹೇಳಲ್ಲ ನಾವು. ಈಗ ಎಕ್ಸಾಂಪಲ್ ಈ ಸ್ಟೇಜ್ ಮೇಲೆ ಯಾರಾದ್ರು ಬಂದರೆ ಏನು ಹೇಳ್ತಾರೆ ಗೊತ್ತಾ ನಿಮಗೆ? ಕಾಮನ್ ಡೈಲಾಗ್ ನಾನು ಹೇಳ್ತೀನಿ. ನನಗೆ ಅನಿಸ್ತೈತೆ ಈ ಮುಖಗಳು ನೋಡ್ತಿದ್ರೆ ಒಂದು 10 ಜನನಾದ್ರೂ ಈ ಸರಿ KAS ಆಗ್ತೀರಿ ಅಂತ ಅಂದರೆ ನಿಮ್ಮ ಮನಸ್ಸಲ್ಲಿ ಏನು ಅನ್ಸ್ಬೇಕು ಗೊತ್ತಾ? ಆ 10ರಲ್ಲಿ ನಾನೇ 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 ಅಂತ ಅನ್ಸ್ಬೇಕು ನಿಮಗೆ. ಇದು ನಮ್ಗೆ ಅನ್ಸೋದು ಫೀಲ್. ಅವ್ರು ಯಾರೋ ಈಗ ಐಡೆಂಟಿಫೈ ಮಾಡಿ ನೀವೇ ನೀವೇ ಅಂತ ನಾವು ಹೇಳಕ್ ಬರಲ್ಲ. It's question mark future. ಇದು ಕಾಂಪಿಟೇಟಿವ್ ಎಕ್ಸಾಮು. ನೀನು ಥಿಯರಿ ಬರೆಯೋದಾದ್ರೆ ಹೋಗಪ್ಪ ನೀನು ಒಂದು 100 ತಗೋತೀಯ ಅಂತ ಹೇಳ್ಬೋದು. ಆದರೆ ಆ 10 ಜನ ಅಂತ ಯಾರು ಹೇಳಿರ್ತೀವಿ, ಆ 10 ಜನದಲ್ಲಿ ನೀವು ಇರ್ತಿರಲ್ಲ 500 ಜನ, ಯಾರು ಸ್ಟ್ರಾಂಗೆಸ್ಟು, ಬೆಸ್ಟ್ ಪ್ರಿಪ್ರೇಷನ್ನು, ನಿಮ್ಮ ನೀವೇ ಅದಕ್ಕೆ ಡೆಡಿಕೇಟ್ ಮಾಡಿದ್ದೀರಾ, ಇಲ್ಲ ನಾನು ಆಗಲೇಬೇಕು ಅಂತ ಡಿಸೈಡ್ ಮಾಡಿದ್ದೀರಾ, ಅವ್ರ ಮನಸ್ಸಲ್ಲಿ ಹಾರ್ಟ್ ಬೀಟ್ ಏನಾಗ್ತದೆ ಹಂಗಂದಾಗ ಜಾಸ್ತಿ ಆಯ್ತು. ಎಷ್ಟು ಜನಕ್ಕೆ ಹಾರ್ಟ್ ಬೀಟ್ ಜಾಸ್ತಿ ಆಯಿತು? ಬೇರೆ ವಿಚಾರಗಳು ಬೇಗ ಜಾಸ್ತಿ ಆಗುತ್ತೆ, ಓದೋ ವಿಚಾರಗಳಿಗೆ ಮಾತ್ರ ಕಡಿಮೆ. ಹೌದಾ? ಯಾರಿಗೂ ಹಾರ್ಟ್ ಬೀಟ್ ಜಾಸ್ತಿ ಆಗಿಲ್ಲ ಅಂದ್ರೆ ಈ KAS ಆಗಲ್ವ ನೀವು ಯಾರು? 10 ಜನ ಎಲ್ಲ ಇರೋರೆಲ್ಲ ಆಗಿ ಎಷ್ಟು ಜನ ಇದ್ದೀರಾ? ಸರ್ ಹೇಳ್ತಿರ್ತಾರೆ, ಸರ್ ವೆರಿ ಸ್ಟ್ರಿಕ್ಟು. ನಮಗೆ ತುಂಬ ಖುಷಿ ಆಗೋದೇನೆಂದರೆ, ನಾನು ಇವಾಗಲೂ ಜೈನಹಳ್ಳಿ ಸತ್ಯನಾರಾಯಣ ಸರ್ ಬಗ್ಗೆ ಮಾತಾಡ್ಬೇಕಾದ್ರೆ ಅದೇ ಹೇಳೋದು, ಹುಡುಗಿರೇ ಮುಂದೆ ಕೂರಬೇಕು ಗೊತ್ತಾ? ನೆಕ್ಸ್ಟು ಕ್ಲಾಸ್ ಬಿಟ್ಮೇಲೆ ಹುಡುಗಿರೇ ಫಸ್ಟ್ ಆಚೆ ಹೋಗ್ಬೇಕು ಗೊತ್ತಾ? ಇದು ನಾನು ಇವತ್ತು ಬಂದಿರೋದು 2016 ಆದಮೇಲೆ ಇವತ್ತು ಬಂದಿರೋದು. ಒಂದಿನ ಹಿಂಗೆ ಕ್ಲಾಸ್ ಮುಗಿದ್ಮೇಲೆ ಹುಡುಗರು ಫಸ್ಟ್ ಹೋದರು, ಅಷ್ಟು ಜನನೂ ವಾಪಸ್ ಕೂರಿಸಿ ಹೆಣ್ಮಕ್ಳನ್ನ ಕಳಿಸಿ ಮತ್ತೆ ನಮ್ಮನ್ನು ಕಳಿಸಿದ್ರು ಸರ್. ಮತ್ತೆ ಇನ್ನೊಂದು ಶೆಕೆ ಬಿಸ್ಕೊಳ್ಳಂಗಿಲ್ಲ. ಹಾಂ, ಶೆಕೆ ಬಿಸ್ಕೊಂಡ್ರೆ ನೀವು ಗೂಟದ ಕರದಲ್ಲಿ ಹೋಗೋಕ್ಕೆ ಯೋಗ್ಯತೆ ಇಲ್ಲ ಅಂತ ಅರ್ಥ. ಇದು ಯಾವ ಡೈಲಾಗ್ ಇದು? ಅದು ಜೀವನದ ನೈಜ ಪಾಠ. ಅವ್ರ ಸ್ಟ್ರಿಕ್ಟ್ನೆಸ್ ಇದೆಯಲ್ಲ, ಅದು ಕೂಡ ಇವತ್ತು ನಾವು KAS ಆಗಲಿಕ್ಕೆ ಕಾರಣ ಅಂತ ಹೇಳ್ತೀನಿ. ನಿಜ ಅವ್ರಿಗೆ ಸ್ಪೆಷಲ್ thanks ನನ್ನ ಕಡೆಯಿಂದ. ಯಾಕಂದರೆ ಅವರು ಸರ್ ಕೂಡ ಅವರು ಅವ್ರ ಮಕ್ಳಿಗೆ ಎಷ್ಟು ಪೇರೆಂಟ್ಸ್ಗಳು ಡೆಡಿಕೇಟ್ ಮಾಡ್ತಾರೋ ಗೊತ್ತಿಲ್ಲ, ನನ್ನ ಮಕ್ಳು ಹಿಂಗೆ ಆಗ್ಬೇಕು, ಹಂಗೆ ಈ ಥರ ಆಗ್ಬೇಕಂತ. ಆದರೆ ಜೈನಹಳ್ಳಿ ಸತ್ಯನಾರಾಯಣ ಸರ್ ಇಲ್ಲಿ ಬರೋ ಅಷ್ಟು ಮಕ್ಳಿಗೆ ಇವ್ರು ಏನಾದರೂ ಆಗಬೇಕು ಅಂತಲೇ ಅಷ್ಟು ಸ್ಟ್ರಿಕ್ಟ್ ಮಾಡೋದು.
ಹೌದ್ ತಾನೆ? ಮನೆಗೆ ಹೋದ್ಮೇಲೆ ಅನ್ಸ್ಬೋದು ಏನು ಈ ವಯ್ಯ ಹಿಂಗೆ ಆಡುತ್ತೆ ಅಂತ, ಎಷ್ಟೋ ಮನ್ಸಲ್ಲಿ ಅನ್ಸಿರ್ಬೋದು. ಆದರೆ ಸಕ್ಸಸ್ಫುಲ್ ಆದಾಗ ಜೈನಹಳ್ಳಿ ಸತ್ಯನಾರಾಯಣ ಸರ್ರು ನಮ್ಮ ಭಾಗದಲ್ಲಿ ಹಿಂಗೆ ಎಷ್ಟೋ ಕೆಲವು ಫೋಟೋಗಳು ಹೋಗ್ತಾವಲ್ಲ ನಮ್ಮ ಕಣ್ಮುಂದೆ, ನಾವು ಯಾರನ್ನ ಆರಾಧಿಸ್ಬೇಕು ಮನಸ್ಸಲ್ಲಿ ಅಂತ ಅಂತೀವಲ್ಲ, ಆ ಸಾಲಿನಲ್ಲಿ ಜೈನಹಳ್ಳಿ ಸತ್ಯನಾರಾಯಣ ಸರ್ ಕೂಡ ಇರ್ತಾರೆ. ಇದನ್ನು ಪಾಸಿಟಿವ್ ತಗೋಬೇಕು ನಾವು. ಓಕೆ, ಓದೋ ವಿಚಾರಕ್ಕೆ ಬಂದಾಗ ನಾನು ಎಲ್ಲಿದ್ದೆ ಅಂತ ನೀವೇ ಹೇಳಬೇಕು, ನಾನು ಬೇಗ ವಿಷಯಾಂತರ ಆಗ್ತಾ ಇರ್ತೀವಿ. ಫಸ್ಟ್ ನೀವೇನು ಓದಬೇಕು ಈಗ? ಓಕೆ, ನಾನು KSOU KAS ಇದ್ರ ಬಗ್ಗೆ ಹೇಳ್ತಾ ಇದ್ದೆ ನೋಡಿ. ಅದಾದಮೇಲೆ ನಾನು ಫಾರೆಸ್ಟ್ ಗಾರ್ಡ್, ನನ್ನ ಸಕ್ಸಸ್ಫುಲ್ ಸ್ಟೋರಿ ಜೊತೆಗೆ ನಿಮಗೆ ಬೇಸಿಕ್ಕಿಂದ ಹಿಡಿದು ನ್ಯೂಸ್ ಪೇಪರ್ ಹೆಂಗೆ ಓದಬೇಕು, ಮತ್ತು ಸಬ್ಜೆಕ್ಟ್ಸ್ ಹೆಂಗೆ ಓದಬೇಕು, ಯಾವ ಥರ ಕೀ ಪಾಯಿಂಟ್ಸ್ ಮಾಡಬೇಕು, ಜನರಲ್ ನಾಲೆಡ್ಜ್ ಯಾವ ಥರ ಮಾಡಬೇಕು, ಇನ್ ಆಲ್ ಸಬ್ಜೆಕ್ಟ್ಸು ಡಿಫ್ರೆಂಟ್ ಟೈಪ್ಸಲ್ಲಿ ಈಸಿನಲ್ಲಿ ಸ್ಮಾರ್ಟ್ ಸ್ಟಡಿ ಹೆಂಗೆ ಮಾಡಬೇಕು ಅನ್ನೋದು ಹೇಳಬೇಕು ಅನ್ನೋದು ನನ್ನ ಪ್ಲಾನ್ ಇವತ್ತೊಂದು. ಓಕೆನಾ? ಅದಕ್ಕೆ ಸರ್ 2 ಸೆಷನ್ ಮಾಡ್ತಿದ್ರು ಅಂತ ಅನಿಸುತ್ತೆ. ಸರ್ ಇಲ್ಲ ಸರ್ ನಾನು ಫುಲ್ ತಗೋತೀನಿ ಅಂತ ಹೇಳಿದೆ. ಯಾಕೆ ಅಂದರೆ ನನ್ನ ಉದ್ದೇಶ ಒಂದೇ, ಎಷ್ಟೋ ಮನೆಗಳಲ್ಲಿ ಬಡತನ ಅನ್ನೋ ಒಂದೇ ಒಂದು ಗೊತ್ತಿಲ್ಲದೆ ಇರೋ ಕಾರಣದಿಂದ ಇನ್ನೂ ಎಷ್ಟೋ ಜನರ ಜೀವನ ಎಲ್ಲಿದೆ, ಕತ್ತಲಲ್ಲಿ ಕಳೀತಾ ಇದ್ದಾರೆ. ಆ ಮನೆಯಲ್ಲಿ ನಮ್ಮದು ಕೂಡ ಒಂದಾಗಿತ್ತು. ಇವತ್ತು ನಮ್ಮ ಮನೆ ಈ ಶಿಕ್ಷಣ ಅನ್ನೋ ಒಂದು ಬೆಳಕಿನಿಂದ ಇವತ್ತು ಬೆಳಗ್ತಿದೆ. ನಂತರ ನಮ್ಮ ಸಹೋದರ ಸಹೋದರಿಯರು ಬಂದಿರ್ತಾರಲ್ಲ ನೀವುಗಳು, ನಿಮ್ಮ ಮನೆಗಳಲ್ಲೂ ಅದೇ ಥರ ಆಗಬೇಕು ಅನ್ನೋ ಉದ್ದೇಶ ನಂದು. ನೀವು ನಂಬ್ತೀರಾ? ರಾತ್ರಿ ನಿನ್ನೆ ನೈಟ್ ಪ್ರಾಂಪ್ಟಾಗಿ ಹೇಳಿ, ಎಷ್ಟು ಜನ 12 ಗಂಟೆ ರಾತ್ರಿ ಮಲ್ಕೊಂಡ್ರಿ? 12 ಗಂಟೆವರೆಗೆ ಓದ್ ಎಷ್ಟು ಜನ ಮಲ್ಕೊಂಡ್ರಿ? ಎಷ್ಟು ಜನ ಮೆಸೇಜ್ ಮಾಡಿ ಫೇಸ್ಬುಕ್ ನೋಡಿ ಮಲ್ಕೊಂಡ್ರಿ ಅಂತ ಕೇಳ್ತಿಲ್ಲ ನಾನು. ಓದ್ ಎಷ್ಟು ಜನ ಮಲ್ಕೊಂಡ್ರಿ ಪ್ರಾಮಾಣಿಕವಾಗಿ? ಗುಡ್. ಹುಡುಗರು ಮಾತ್ರ ಯಾರು ಕೈ ಎತ್ತದೇ ಇಲ್ಲ, ಇರಲಿ ಆಯಿತು. ಆದರೆ ನಿಜವಾದ ಜೀವನ ಡಿಪೆಂಡ್ ಆಗಬೇಕಾಗಿರೋದು, ಸ್ಟ್ಯಾಂಡಪ್ ಆಗಬೇಕಾಗಿರೋದು ಯಾರ್ದು? ಫಸ್ಟು ಹುಡುಗರದು. ಹುಡುಗರ ಜೀವನನೇ ಫಸ್ಟು ಸ್ಟ್ಯಾಂಡ್ ಆಗ್ಬೇಕು ನನ್ನ ಪ್ರಕಾರನು. ಯಾಕಂದರೆ ಇಡೀ ಫ್ಯಾಮಿಲಿ ಆ ಮಗನಿಂದ ನಮ್ಮ ಜೀವನ ನಿರಾಸಮಯವಾಗುತ್ತೆ, ಇರೋ ಸಮಸ್ಯೆಗಳೆಲ್ಲ ಕ್ಲಿಯರ್ ಆಗ್ತವೆ ಅಂತ ಫಸ್ಟ್ ಅನ್ಕೊಳ್ಳೋದೇ ಅವರಿಂದ. ಹೆಣ್ಮಕ್ಳಿಗಾದರೆ ಭಾವನೆ ಇದೆ, ನಾನು ಹೆಣ್ಣು ಗಂಡು ಸಮ. ಆದರೆ ಹೆಣ್ಮಕ್ಳನ್ನ ಯಾರೇ ಕೆಲಸ ತಗೊಂಡು ಮದುವೆ ಮಾಡಿ ಕಳಿಸ್ತೀವಿ, ಅವ್ರ ಮನೆ ಇದು ಮಾಡ್ಕೊತಾರೆ, ನನ್ನ ಮಗ ತಗೋಬೇಕನ್ನೋದು ಅವ್ರಿಗೂ ಕೂಡ ಇರುತ್ತೆ. ಇದು ರಿಯಲ್ ಫ್ಯಾಕ್ಟ್. ನೀವು ಇಷ್ಟು ಜನ 12 ಗಂಟೆಗೆ ಮಲ್ಕೊಂಡ್ರಿ, ನಾನು ಎಷ್ಟು ಗಂಟೆಗೆ ಮಲ್ಕೊಂಡಿದ್ದೀನಿ? ನಾನು ಆ ಕಡೆ ಒಂದು 10 ನಿಮಿಷ ಆ ಕಡೆ ಜಾಸ್ತಿ ಸ್ಪೆಂಡ್ ಮಾಡಿರ್ಬೋದು. ಏನಕ್ಕೆ? ನಾನು ಎಕ್ಸಾಮ್ ಬರೆಯೋಕ್ಕಲ್ಲ, ನಿಮ್ಮ ಕೈಲಿ ಎಕ್ಸಾಮ್ ಬರ್ಸೋದಕ್ಕೆ. ಯಾಕೆ? ನಿಮ್ಗೆ ಏನೇನು ಹೇಳ್ಬೇಕಂತನೂ ನಾನು ಸ್ವಲ್ಪ ಪ್ರಿಪ್ರೇಷನ್ ಎಲ್ಲ ಮಾಡಿ, ಮತ್ತು ನನ್ನದೇ ಕೀ ಪಾಯಿಂಟ್ಸು, ನನ್ನದೇ notes. Most of all students ಏನು ಹೇಳ್ತೀರಿ ಗೊತ್ತಾ ನೀವೆಲ್ಲ? ಆಸ್ಪಿರೆಂಟ್ಸು, ನೀವು ಸ್ಟೂಡೆಂಟ್ಸ್ ಅಲ್ಲ, ಆಸ್ಪಿರೆಂಟ್ಸ್. ಏನು ಹೇಳ್ತೀರಿ ನೀವು ಹೇಳಿ? ಯಾರೋ ಒಬ್ಬ ಸಕ್ಸಸ್ಫುಲ್ ಪರ್ಸನ್ ಆಗ್ಬಿಟ್ಟಿದ್ರೆ ಅವ್ನು 100 ಫೋನು ಮೆಸೇಜ್ ಮಾಡಿ, ಅಣ್ಣ ನೀನು ನೋಟ್ಸ್ ಕೊಡು, ಅಕ್ಕ ನೀನು ನೋಟ್ಸ್ ಕೊಡು, ಅಣ್ಣ ನೀನು ನೋಟ್ಸ್ ಕೊಡು. ಭಿಕ್ಷೇತರಿಗೂ ನಿಮಗೂ ಏನು ವ್ಯತ್ಯಾಸನೇ ಇಲ್ಲ.
ಯಾಕೆ ನೀವು ಓದಿಲ್ವಾ? ಎಲ್ರ ಥರ ಓದಿದ್ದೀರಾ ಇಲ್ವಾ? ಓದಿದ್ದೀರಾ ಇಲ್ವಾ? ನೋಟ್ಸ್ ಮಾಡ್ಕೊಳ್ಳೋ ಕೆಪಾಸಿಟಿ ನಿಮ್ಗೆ ಇದೆಯಾ ಇಲ್ವಾ? ನನ್ನ ಹತ್ರ ಇದೆ, ಇದು ಇಲ್ಲಿ ಮಾತ್ರ ತಂದಿರೋದಲ್ಲ, ನನ್ನ ಮನೇಲೂ ಎಷ್ಟೋ ಇದೆ ಬುಕ್ಸು. ನಾನು ಯಾವುದು ಯಾರ ಹತ್ರ ನೋಟ್ಸ್ ಇಸ್ಕೊಂಡಿಲ್ಲ. ಅಷ್ಟನ್ನು ನಾನೇ ಮಾಡಿರೋದು, ಅಷ್ಟನ್ನೇ ನಾನೇ ಓದಿ ಕೀ ಪಾಯಿಂಟ್ಸ್ ಮಾಡಿರೋದು. ನಮ್ಮ ಸಕ್ಸಸ್ನ ನಾವು ನೋಡ್ರಿ, ಕೆಲಸ ತಗೊಂಡ್ಮೇಲೆ ಬ್ಯಾಂಕ್ ಅಕೌಂಟು ಬೇರೆ ಜೈನಲ್ಲಿ ಸತ್ಯನಾರಾಯಣ ಕೊಡ್ತೀರಾ, ನಮ್ಮದು ಕೊಡ್ತೀರಾ? ಸರ್ದ್ ಕೊಡ್ತೀರಾ, ನಮ್ಮದು ಕೊಡ್ತೀರಾ? ಮತ್ತು ನೋಟ್ಸ್ ಯಾರು ಮಾಡ್ಕೋಬೇಕು? ಅವ್ರ ಅಣ್ಣ ಅಕ್ಕ ನಿಮ್ಗೆ ಯಾಕೆ ಕೊಡ್ಬೇಕು ನೋಟ್ಸು? ಅವ್ನಿಗೇನಾದ್ರು ಸ್ಯಾಲ್ರಿ ಹಾಕ್ತೀರಾ? ಇವತ್ತಿಂದ ನಿಮ್ಗೆ ಏನು ಗೊತ್ತಾಗ್ಬೇಕು ಇದರಿಂದ? ನಿಮ್ಮ ನೋಟ್ಸ್ನ ನೀವೇ ನೋಡ್ಕೋಬೇಕು. ಅದೇ ಥರ ಮೊಬೈಲ್ನ ಹೆಂಗೆ ಬೇರೆಯವ್ರ ಮುಟ್ಟಕ್ಕೆ ಕೊಡಲ್ವೋ, ನಿಮ್ಮ ನೋಟ್ಸ್ಕೊಂಡು ಬೇರೆಯವ್ರಿಗೆ ಸಕ್ಸಸ್ ಆಗೋರಿಗೆ ಕೊಡಬೇಡಿ. ಯಾಕೆ? ಇದ್ರಲ್ಲಿ ಸ್ವಾರ್ಥ ಅಂತ ಬರಲ್ಲ. ನೀವು ಚೇಂಜ್ ಮಾಡ್ಬೋದು, ನೀವು ಬಿಟ್ಟಿರೋವನ್ನ ಅವರು ಆ್ಯಡ್ ಮಾಡ್ಕೋಬೋದು, ಅವ್ರು ಬಿಟ್ಟಿರೋವನ್ನ ನೀವು ಆ್ಯಡ್ ಮಾಡ್ಕೋಬೋದು. ಪರೀಕ್ಷೆನಲ್ಲಿ ಇಬ್ಬರು ಸೇಮ್ ಅಟೆಂಡ್ ಮಾಡಿದ್ರೆ ಸೇಮ್ ಮಾರ್ಕ್ಸ್ ಬರುತ್ತೆ. ನೀವು ಹೆಂಗೆ ಸಕ್ಸಸ್ಫುಲ್ ಪರ್ಸನ್ ಆಗ್ತೀರಿ? ಇದು ಎಲ್ಲಿವರೆಗೆ? ನಿಮ್ಮ ಗೆಲುವು ಹೊತ್ತವರಿಗೆ. ಗೆದ್ದಾದ್ಮೇಲೂ ಕೊಡಲ್ಲ, ನಾನು ಬೆಂಕಿಗೆ ಹಾಕ್ತೀನಿ ಅನ್ಬಾರ್ದು, ಬೇರೆ ಉದ್ಧಾರ ಆಗ್ಬಾರ್ದಂತ. ನೀವು ರೀಚ್ ಆದ್ಮೇಲೆ ಕೊಡಿ ಬೇರೆಯವ್ರಿಗೆ, ಗೈಡ್ ಮಾಡಿ ತಿಳಿಸಿ. ಅವನು ಸ್ವಂತ ಎಫರ್ಟಿಂದ ಬರಬೇಕು. ನನ್ನ ಉದ್ದೇಶ ಏನು ಹೇಳಿ, ಒಂದು ಅರ್ಧಾರಿ ಬೇಡ. ಅರ್ಧಾರಿ ಏನಾಗಲ್ಲ, ಯಾವತ್ತೂ ಯಾವುದೋ ನದಿನೋ ಕೆರೆನೋ ತೋರಿಸುತ್ತೆ. ಸ್ಟ್ರೈಟ್ ದಾರಿ ಮಾತ್ರ ನಿಮಗೆ ರಾಜಮಾರ್ಗ ತೋರಿಸ್ತದೆ. ರಾಜಮಾರ್ಗದಲ್ಲಿ ಹೋಗ್ಬೇಕು ಅಂತ ಎಷ್ಟು ಜನ ಅನ್ಕೋತೀರಿ, ಅವ್ರು ಇವತ್ತಿಂದ ಸ್ವಂತ ನೋಟ್ಸ್ ಮಾಡಿ, ಸ್ವಂತ ಕೀ ಪಾಯಿಂಟ್ಸ್ ಮಾಡಿ, ಯಾವ ಥರ ಮಾಡೋದಂತ ನಾನು ಹೇಳ್ತೀನಿ, ಓಕೆನಾ? ಅದನ್ನು ಹೇಳ್ತೀವಿ. ನೀವು ನ್ಯೂಸ್ ಪೇಪರ್ ಓದ್ಬಿಟ್ಟು ಚಿತ್ರಪುರಮಣಿನೇ ನೋಡ್ತಾ ಕೂತ್ಕೊಂಡ್ರೆ ಯೂಸ್ ಇಲ್ಲ. ಯಶು ಈ ಡೈಲಾಗ್ ಹೊಡೆದವನೇ, ಇನ್ನೊಂದು ಯಾವುದೋ ಕಾಟೇರ ಬತ್ತೈತೆ ಅಂದರೆ ನಿಮ್ಮಿಲ್ಲಿ ಯಾರೋ ಕಟ್ ಮಾಡಿ ಬಿಸಾಕಿರ್ತಾರೆ ಕಾಟೇರ ನೋಡೋಕೆ ಹೋದ್ರೆ, ಓಕೆನಾ? ಸರಿ, ಇದು ನಾನು ಫಾರೆಸ್ಟ್ ಗಾರ್ಡದ ಬಗ್ಗೆ ಹೇಳ್ತಿದ್ದೆ. ಫಾರೆಸ್ಟ್ ಗಾರ್ಡು ನಾನು ಸೆಲೆಕ್ಟ್ ಆದೆ 2014ರಲ್ಲಿ. ಯಾವಾಗ ಸೆಲೆಕ್ಟ್ ಆದೆ ನಾನು? 2014ರಲ್ಲೇ ಫಾರೆಸ್ಟ್ ಗಾರ್ಡ್ ಸೆಲೆಕ್ಟ್ ಆದೆ ನಾನು. ಒಂದಿಲ್ಲ ಅಂದರೆ ಒಂದು ಆಪ್ಷನ್ ರೆಡಿ ಇರಬೇಕು. ಕೆಲವೊಂದು ವಿಷಯಗಳು ಇಟ್ಕೊಂಡಿರ್ತೀವಲ್ಲ ಆಪ್ಷನ್, ಆ ಥರ ಅದ್ರ ಮಾತ್ರ ನಗ್ತಿದ್ದಾರೆ. ಫಾರೆಸ್ಟ್ ಗಾರ್ಡ್ ಬಂತು 2014ರಲ್ಲಿ. ಫಾರೆಸ್ಟ್ ಗಾರ್ಡ್ ಸೆಲೆಕ್ಟ್ ಆದೆ. FDA ಬರೆದಿದೆ, SDA ಬರೆದಿದೆ, ಟೀಚರ್ ಬರೆದಿದೆ. ನಾನು ಹೇಳಿದ್ನಲ್ಲ ಯಾಕೆ ನಿಮ್ಗೆ ಆಗವೆಲ್ಲ ಬರೀರಿ ಅಂದರೆ, ನಾನು ಒಂದು 10 ಎಕ್ಸಾಮ್ ಬರೆದಿದ್ದೆ ಇಷ್ಟು ಪ್ರೊಸೆಸ್ ಆಗೋದಕ್ಕೇನೆ, ಗೊತ್ತಾಯ್ತಾ? ಇದು ಒಂದು ಸರ್ ನಿಮ್ಗೇನೋ ನೋಟಿಫಿಕೇಶನ್ ಸಿಕ್ಕಿದೆ, ನಮಗೆ ಸಿಕ್ತಿಲ್ಲ, ಏನು ಮಾಡೋಣ? ಹೌದಾ? ಇದು ಕ್ವಶನ್. ನೋಟಿಫಿಕೇಶನ್ ಡೆಫಿನೆಟ್ಲಿ ಬಂದೇ ಬರುತ್ತೆ. ನಾನು ಹೇಳಿದ್ದೀನಿ, it's a long process competitive exam ಅನ್ನೋದು. ನೀವು ನಮ್ಮ ಕತೆ ಕೇಳಿದ್ರೆ ತಲೆ ಕೆಡಿಸ್ಕೊಂತೀರಾ. 2014 ಫಾರೆಸ್ಟ್ ಗಾರ್ಡು ಎಷ್ಟು ದಿನ ಫಾರೆಸ್ಟ್ ಗಾರ್ಡ್ ಜಾಬ್ ವರ್ಕ್ ಮಾಡಿದೆ ನಾನು? ಎಷ್ಟು ದಿನ ಮಾಡಿರ್ಬೋದು? ಹಾಂ, ಸರ್ ಫಸ್ಟ್ ಕೆಲಸ ಯಾವನಾರ 5 ದಿನಕ್ಕೆ ರಿಸೈನ್ ಮಾಡ್ತಾನ? ನಾನು ಮಾಡಿದೆ. ಯಾಕೆ? ಯಾಕೆ ಈ ಜಗತ್ತೇ ಸಾಕು ಬಿಟ್ಟು ಹೋಗ್ಬಿಡೋಣ ಅಂತನಾ? ಯಾಕೆ? ನಾನು ಮತ್ತೆ ಇನ್ನೊಂದು ಜಾಬಿಗೆ ಸೆಲೆಕ್ಟ್ ಆಗಿದ್ದೆ. ಏನಕ್ಕೆ? ಟೀಚರ್. ನನ್ನ ಡ್ರೀಮ್ ಏನಿತ್ತು? ಫಾರೆಸ್ಟ್ ಗಾರ್ಡಲ್ಲಿ ನಮ್ಮ ಊರ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮದು ಹಿಂದೆನೂ ಗೌರ್ಮೆಂಟ್ ಫಾರೆಸ್ಟ್ ಇದೆ, ಸೋಷಿಯಲ್ ಫಾರೆಸ್ಟು, ಮುಂದೆ ಒಂದು ಎಸ್ಟೇಟ್ ಇದೆ, ಅಲ್ಲೊಂದು 10 ಮನೆಗಳಿದ್ದಾವೆ ಅಂತ ಒಂದು ಚಿಕ್ಕ ಹಳ್ಳಿ ನಮ್ಮದು. ಓಕೆನಾ? ಹೊಲಗಳಿದಾವಲ್ಲ, ಅಲ್ಲೇ ಮನೆ ಕಟ್ಕೊಂಡಿರೋದು. ನಾನು ಹಾಸ್ಟೆಲಲ್ಲಿ ಓದಿದ್ದು. ನಮ್ಮ ಹುಡುಗರೆಲ್ಲ ನನಗೆ ರ್ಯಾಗ್ ಮಾಡೋಕ್ಕೆ ಸ್ಟಾರ್ಟ್ ಆದರು. ಏನಂತ? ಹುಟ್ಟಿದ್ದು ಕಾಡಲ್ಲೇ, ಬೆಳೆದಿದ್ದು ಕಾಡಲ್ಲೇ, ಹೋಗ್ತಾ ಇರೋದು ಕಾಡಿಗೆ. ಇವ್ರು ಹಿಂಗೆ ಅಂದ್ರಲ್ಲ, ತಲೆ ಕೆಟ್ಟೋಯ್ತು ನನಗೆ. ಮತ್ತು ಆಮೇಲೆ ನಮ್ಮ ಹುಡುಗ್ರಿಗೆ ನಾನು ಹೇಳ್ಕೊಂಡಿದ್ದೆ ಏನಂತ, ನಾನು KAS ಆಗ್ತೀನಿ ಅಂತ. ಏನಂತ ಹೇಳ್ಕೊಂಡಿದ್ದೆ? ಇಲ್ಲಿ ಡಿಫ್ರೆಂಟು ಪರ್ಸ್ನಾಲಿಟಿನಲ್ಲಿ ಡಿಫ್ರೆಂಟ್ ಬರುತ್ತೆ, ಅಂತರ್ಮುಖಿ ಮತ್ತು ಬಹುರ್ಮುಖಿ ಅಂತ ಗೊತ್ತಾ? ಯಾರಿಗೂ ಏನು ಹೇಳ್ದೆ ಇರೋದು ಅಂತರ್ಮುಖಿ, ಎಲ್ರಿಗೂ ಹೇಳ್ಕೊಂಡು ಓಡಾಡೋದು ಬಹುರ್ಮುಖಿ. ನಾನು ಬಹುರ್ಮುಖಿಗೆ ಸೇರಿದವನು. ನಾನು KAS ಆಗ್ತೀನಿ ಅಂತ ಹೇಳ್ಕೊಂಡಿದ್ದೆ. ಅವ ನಮ್ಮ ಹುಡುಗರು ರೇಗಿಸಿದ್ರು ನನಗೆ, ನೀನು ಫಾರೆಸ್ಟ್ಗೆ ಹೋದರೆ ಮುಗೀತು ನಿನ್ನ ಕತೆ ಅಲ್ಲೇ ಅಂತ ಹೇಳಿದ್ರು. ಅವಾಗ ನಾನು ಟೀಚರ್ ಇಮಿಡಿಯೇಟ್ ಸೆಲೆಕ್ಟ್ ಆದ್ರಿಂದ ನಾನೇನು ಮಾಡಿದೆ, ಇಲ್ಲ ನಾನು ಓದಬೇಕು ಅಂದರೆ ಎಜುಕೇಷನ್ ಫೀಲ್ಡಿಗೆ ಬರ್ಬೇಕಂತ ಹೇಳ್ಬಿಟ್ಟು ಇಮಿಡಿಯೇಟ್ ರಿಸೈನ್ ಮಾಡಿ ಮತ್ತೆ ಏನು ಮಾಡಿದೆ, ಟೀಚರ್ ಕೆಲಸಕ್ಕೆ ಬಂದೆ. ಗೊತ್ತಾಯ್ತಾ? ಹೌದು, ಬಿಫೋರ್ ಎಕ್ಸಾಮ್ ಯಾವತ್ತೂ ಹಿಂದೆ ಯಾವತ್ತೋ ಬರೆದಿದ್ವಿ. ಓಕೆ, ಅವೆಲ್ಲ ಅಟ್ ಎ ಟೈಮ್ ಬಂದಿದ್ದು. ಸರಿ, ಅದಾಯಿತು. ಇಲ್ಲೊಂದು ಭಯಾನಕ ಸ್ಟೋರಿ ಇದೆ. ಇದಕ್ಕೆ ಯಾರು ನಾವು ಫೇಲ್ಯೂರು, ನಮ್ಮ ಜೀವನದಲ್ಲಿ ಹಿಂಗಾಗಿದೆ ಹಂಗಾಗಿದೆ ಅಂತ ಅನ್ಕೊಂತೀರಲ್ಲ, ಈ ಮೆಂಟಲಿ ಸ್ಟ್ರೆಸ್ಸು, ಈ ಫಸ್ಟ್ ಕೆಲಸನ 5 ದಿನಕ್ಕೆ ಏನಕ್ಕೆ ರಿಸೈನ್ ಮಾಡಿದೆ ಅಂದರೆ, ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಜಾಯಿನ್ ಆಗಿದ್ನಲ್ಲ, ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಎಲ್ಲಿ ಕೊಟ್ಟಿದ್ವಿ ನಾವು? ಫಾರೆಸ್ಟ್ ಡಿಪಾರ್ಟ್ಮೆಂಟಿಗೆ ಕೊಟ್ಟಿದ್ವಿ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಯಿನ್ ಆದ 4-5 ದಿನಕ್ಕೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇತ್ತು ಟೀಚರ್ಗೆ DDP ಆಫೀಸಲ್ಲಿ. ಇಲ್ಲಿ ಒರಿಜಿನಲ್ ನಾವು ಪ್ರೊಡ್ಯೂಸ್ ಮಾಡಲೇಬೇಕು. ಇಲ್ಲಿ ರಿಪೋರ್ಟ್ ಆಗಿದ್ದೀವಿ. ಇಮಿಡಿಯೇಟು ಮಾರ್ಕ್ಸ್ ಕಾರ್ಡ್ನ ಪರ್ಮಿಷನ್ ಮೇಲೆ ಕೊಡಿ ಅಂದರೆ ಅವ್ರು ಕೊಡ್ತಾ ಇಲ್ಲ ನನಗೆ. ನನ್ನ ಇಂಟೆನ್ಷನ್ ಎಲ್ಲಿಗೆ ಹೋಗ್ಬೇಕು ಅಂತ ಜಾಬು. ಆವಾಗ ಏನು ಮಾಡಿದೆ, ಅವ್ರು ಕೊಡ್ದಿದ್ರು ಪರವಾಗಿಲ್ಲ ಅಂತ. ಇದು ರ್ಯಾಂಕಿಂಗ್ ಚೆನ್ನಾಗಿದೆ, ನಾನು ಡಿಸ್ಟ್ರಿಕ್ಕಿಗೆ ಎರಡನೇನೇನೋ ಇದ್ದೆ. ಸೊ 100% ಕನ್ಫರ್ಮ್ ಇತ್ತಲ್ಲ. ಆಮೇಲೆ ಇದನ್ನು ಕೇಳಿದ್ವಿ ನಾವು DDP ಆಫೀಸಲ್ಲಿ, ಸರ್ ಡ್ಯೂಟಿ ಆರ್ಡ್ರ್ ಯಾವತ್ತು, ಇವತ್ತು ವೆರಿಫಿಕೇಷನ್ ಮಾಡಿ ನಾಳೆ ಕೊಡ್ತೀವಿ ಅಂತ ಅಂದರು. ಅದಕ್ಕೆ ನಾನೇನು ಮಾಡಿದೆ, ಇಮಿಡಿಯೇಟ್ ಹೋಗ್ಬಿಟ್ಟು ರಿಸೈನ್ ಮಾಡಿಬಿಟ್ಟು ನಿಮ್ಮ ಫಾರೆಸ್ಟ್ ಗಾರ್ಡ್ ಬೇಡ ನನಗೆ ಕೊಡಿ ಅಂತ ಹೇಳ್ಬಿಟ್ಟು ತಗೊಂಬಂದೆ. ಅದು ನೋಡಿದ್ರೆ ಯಾವನೋ ಹೋಗಿ ಕೋರ್ಟ್ಗೆ ಹಾಕೋಬಿಟ್ಟ ಟೀಚರ್ದು.
ಸೆಲೆಕ್ಟ್ ಆಗಿರೋದು ಎಲ್ಗೋಯ್ತದು? ಕೋರ್ಟ್ಗೆ ಹೋಯ್ತು. ಸರಿ, ಮತ್ತೆ ಈಗ ಮತ್ತೆ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಜಾಯಿನ್ ಮಾಡೋಕ್ಕೆ ವಾಪಸ್ ಹೋಗಲಿಲ್ಲ. ಯಾಕೆ ಅಂದರೆ, ಅದೇನು ವ್ಯಾಲಿಡ್ ರೀಸನ್ ಏನಲ್ಲ, ಅವ್ನು ಕೋರ್ಟ್ಗೆ ಹೋಗಿರೋದು, ಒಂದು 5-6 ದಿನದಲ್ಲಿ ಸಿಗುತ್ತೆ ಅಂತ ಅಂದರು. ಸರಿ ಅಂತ ಹೇಳ್ಬಿಟ್ಟು 5-6 ದಿನ ಇದ್ದಿದ್ದು 5-6 ತಿಂಗಳು ಆಯಿತು. ಎಷ್ಟಾಯಿತು ನೋಡಿ. ಕೆಲಸ ಇಲ್ಲದೆ ಇದ್ದಾಗ ಕಷ್ಟಪಡೋದು ಒಂಥರ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆ. ನೀನು ಸಿಕ್ಕಿರೋ ಕೆಲಸ ಬಿಟ್ಬಿಟ್ಟು ಸಂಬಳನೂ ಇಲ್ಲ, ಕೆಲಸನೂ ಇಲ್ಲ, ಊಟನೂ ಇಲ್ಲ, ತಿಂಡಿನೂ ಇಲ್ಲ, ನಿದ್ರೆನೂ ಇಲ್ಲ. ಎಷ್ಟು ತಿಂಗಳು? 6 ತಿಂಗಳು. 6 ತಿಂಗಳು ಯಾವುದೋ ಒಂದು ರೀಸನ್ ಇಟ್ಕೊಂಡು ಹೋಗಿದ್ರು. ಡ್ಯೂಟಿ ಆರ್ಡರ್ ನಮ್ಗೆ ಇಶ್ಯೂ ಮಾಡಲಿಲ್ಲ. ಆವಾಗ 6 ತಿಂಗಳು ತಲೆ ಕೆಟ್ಟೋಯ್ತು ನನಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಎಲ್ಲ ಚಾಲೆಂಜ್ ಮಾಡ್ತಿದ್ರಲ್ಲ, ನಮ್ಮ ಬ್ಯಾಚ್ಮೇಟ್ಸು ನಿಮ್ಮನ್ನು ವಿರೋಧಿಸೋರು, ರೇಗ್ಸೋರು, ಅಂದರೆ ಪಾಸಿಟಿವ್ ಆಗಿ ಇರಬೇಕು ಅಂತ ಅನ್ನೋದಕ್ಕೆ. ನನ್ನ ರೂಮಲ್ಲಿ ಒಂದಿಬ್ಬರಿದ್ರು, ಅವ್ರೇನು ಮಾಡಿದ್ರು, ಅದೇ ಟೈಮಲ್ಲಿ 10th marks ಮೇಲೆ ಲೈನ್ ಮ್ಯಾನ್ ಕೆಲಸ ತಗೊಂಡ್ರು, ಲೈನ್ ಮ್ಯಾನ್ಗೆ ರೆಕಮೆಂಡ್ ಮಾಡಿದ್ರು. ಇದೆಲ್ಲ 2013 ಆ ಗೌರ್ಮೆಂಟಲ್ಲಿ ಹೇಳ್ತಿರೋದು, ಸಿದ್ದರಾಮಯ್ಯ ಸರ್ ಸರ್ಕಾರದಲ್ಲಿ, ಹಿಂದಿನ ಸರ್ಕಾರದಲ್ಲಿ. ಇವನೇನು ಮಾಡ್ದ, ನನಗೆ ಚಾಲೆಂಜ್ ಮಾಡ್ದ ಹುಡುಗ, KEB ಕಂಬ ಹತ್ತು ಬಂದಿದ್ನಲ್ಲ ಅವನು, ನಿನಗಿಂತ ಫಸ್ಟ್ ಕೆಲ್ಸಕ್ಕೆ ಹೋಗ್ತೀನಿ ನಾನು ಅಂತ. ಏನಂತ? ನಿನಗಿಂತ ಫಸ್ಟ್ ಕೆಲ್ಸಕ್ಕೆ ಹೋಗ್ತೀನಿ ಅಂತ. ಆ ಫ್ರಸ್ಟ್ರೇಷನ್ ತಡ್ಕೊಳಕ್ಕಾಗುತ್ತಾ? ಆಗುತ್ತಾ? ನಾನು ಇಮಿಡಿಯೇಟ್ ಏನು ಮಾಡಿದೆ, ಮತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೆಡ್ ಆಫೀಸ್ಗೆ ಹೋದೆ. ಇಮಿಡಿಯೇಟ್ ಎಲ್ಲಿಗೆ ಹೋದೆ? ಅಲ್ಲೋಗಿ, ಸರ್ ನನಗೆ ಅವಾಗ ಸ್ವಲ್ಪ ಮಾನಸಿಕ ಆರೋಗ್ಯದಲ್ಲಿ ಏರುಪೇರಾಗಿತ್ತು, ಈಗ I am fit, ಮತ್ತೆ ಡ್ಯೂಟಿ ಆರ್ಡರ್ ಕೊಡಿ ಅಂತ ರಿಕ್ವೆಸ್ಟ್ ಲೆಟ್ರ್ ಕೊಟ್ಟು ಬಂದೆ. ಸರಿ, ಏನೋ ಮಾತಾಡಿ ಓಕೆ ಆಯಿತು ಹೋಗಪ್ಪ ಪೋಸ್ಟಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ರು. ಹೆಂಗಿದೆ ಅಂದರೆ, ನಾನು ಹಾಸನಲ್ಲ, ಹಾಸನಿಂದ ಓಡಾಡ್ತಿದ್ದು, ಬೆಂಗಳೂರಿಂದ ನೈಟು ಕೆಲಸ ಎಲ್ಲ ಮುಗಿಸಿ ಇಲ್ಲಿ ಬಂದಿದ್ದೀನಿ ನೈಟು. ನಮ್ಮ ಹುಡುಗ ಫೋನ್ ಮಾಡ್ದ, ಅಣ್ಣ ಬೆಳಗ್ಗೆ ಟೀಚರ್ದು ಡ್ಯೂಟಿ ರಿಪೋರ್ಟ್ ಕೊಡ್ತಾರಂತೆ ಬಾ ಅಂತ. ಈಗ ಹೇಳ್ರಿ, ಈ ಥರದವೆಲ್ಲ ಎಷ್ಟು ಜನ ಫೇಸ್ ಮಾಡಿದ್ದೀರಿ? ಮಾಡಿಲ್ಲ. ಓಕೆ, ಇದಾದಮೇಲೆ ಏನು ಡಿಸಿಷನ್ ಮಾಡಿದೆ ನಾನಂದರೆ, ಮತ್ತೆ ಫೋನ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕಾಂಟ್ಯಾಕ್ಟ್ ಇತ್ತು, ಅವ್ರಿಗೆ ಹೇಳ್ಬಿಟ್ಟು, ಸರ್ ನಾನು ಟೀಚರ್ ಜಾಬ್ಗೆ ಹೋಗ್ತಾ ಇದ್ದೀನಿ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತೆ ರಿಪೋರ್ಟ್ ಹಾಕ್ಬೇಡಿ ನನಗೆ, ಬೇರೆಯವ್ರನ್ನ ನನ್ನ ನೆಕ್ಸ್ಟ್ ಇಯರ್ ಕೊಡಿ ಅಂತ ಹೇಳಿ ಟೀಚರ್ ಜಾಯ್ನ್ ಆದೆ. ನೋಡಿ, ಒಂದು ಸಕ್ಸಸ್ಫುಲ್ ಸ್ಟೋರಿ ಅಲ್ಲೇ ಇರ್ತವೆ. ಆದರೆ ಸರಿ, ಇಷ್ಟೆಲ್ಲ ಆಯಿತು ಅಂತ ನಾನು ಯಾವತ್ತಾದ್ರು ಜೀವನದಲ್ಲಿ ಸೋತಿದ್ದು ಅಥವಾ ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ದು, ಇದು ಯಾಕೋ ನನ್ನ ಜೀವನದಲ್ಲಿ ನನ್ನ ಹಣೆ ಬರ ಸರಿ ಇಲ್ಲ ಅಂತ ಅನ್ಕೊಂಡಿದ್ದಿದೆಯಾ? ಇಲ್ಲ, ಥಿಂಕ್ ಮಾಡಿರ್ತೀವಿ, ಎಲ್ರಿಗೂ ಥಿಂಕ್ ಬರುತ್ತೆ, ಯಾರು ಪ್ರಾಮಾಣಿಕವಾಗಿ ನಾನು ಥಿಂಕೇ ಮಾಡಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಓಕೆ, ಇಷ್ಟ ಆಯಿತು. ಈ ಟೀಚರ್ ಜಾಬ್ ಇದೆಯಲ್ಲ, ಇದು ಇನ್ನೊಂದು ಸ್ವಾರಸ್ಯಕರ ಕತೆ.
ನಾವು ಒಂದು ಆಲೂರು ತಾಲೂಕು ಕೇಳಿದಿರಾ? ಹಾಸನ್ನು ಕೇಳಿದಿರಾ? ಆನೆಗಳ ಕಾಟ ಏನಿದೆ ಅಲ್ಲಿ, ಆನೆಗಳು. ಅಲ್ಲಿ ನಾವು ಆ ತಾಲೂಕಕ್ಕೆ 5 ಜನನ ಡೆಪ್ಯೂಟ್ ಮಾಡಿದ್ರು, 5 ಜನನ ಹಾಕಿದ್ರು ಆಲೂರು ತಾಲೂಕಿಗೆ. ಅದರಲ್ಲಿ ಫಸ್ಟು 3 ಜನ ಹುಡುಗಿರು, ಇನ್ನಿಬ್ರು ಹುಡುಗರು, ಅದರಲ್ಲಿ ನಾನೊಬ್ಬ. ಈ ಪ್ಲೇಸ್ ಸೆಲೆಕ್ಟ್ ಮಾಡಬೇಕಾದ್ರೆ ಫಸ್ಟು ಪ್ರಿಫರೆನ್ಸ್ ಬಂದ್ಬಿಟ್ಟು ಹುಡುಗಿರಿಗೆ. ಆನೆಗಳಿರತ್ತ ಹುಡುಗಿರು ಓಡಾಡೋಕ್ಕಾಗೋದಿಲ್ಲಲ್ಲ, ಹುಡುಗರಾರ ಆನೆ ಹೊಡಿತೀರಿ ಅಂತ ಬಿಟ್ಟಿದ್ರು ನಮ್ಮನ್ನ. ಆಯಿತಾ, ಸರಿ ಆಯಿತು ಅಂತ ಅಂದ್ಬಿಟ್ಟು ಟೀಚರ್ ಜಾಬ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಹುಡುಗಿರು ಯಾವುದೋ ಸೆಲೆಕ್ಟ್ ಮಾಡ್ಕೊಂಡ್ರಿ, ನಮ್ಗೆ ಆ ಊರು ಗೊತ್ತಿಲ್ಲ ಏನಿಲ್ಲ. ನಮ್ಮ ಇಂಟೆನ್ಷನ್ ಏನಿತ್ತು, ನಾನು ಏನಕ್ಕೆ ಆಲೂರು ತಗೊಂಡೆ ಅಂದರೆ ನಮ್ಮ ತಾಲೂಕೆ ನನಗೆ ಸಿಗ್ತಾ ಇತ್ತು. ಆಲೂರು ಹಾಸನಿಂದ taluk centre 15 kilometre, up and down ಮಾಡಿದ್ರೆ ಒಂದು ಹಾಫ್ ಆನ್ ಅವರ್ಲಿ ಆಗುತ್ತೆ, ನಂಗೆ ಓದೋಕ್ಕೆ ಟೈಮ್ ಸಿಗುತ್ತೆ ಅಂತ ನಾನು ಥಿಂಕ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ತಗೊಂಡೆ. ಅದು ನೋಡಿದ್ರೆ ಅರ್ಕ್ಲೋಡು ಬಾರ್ಡ್ರು, ಆಲೂರು ಬಾರ್ಡ್ರು. ನಮ್ಮ ಅರ್ಕ್ಲೋಡಲ್ಲಿ ತಗೊಂಡ್ರೆ ನಮ್ಮ ಮನೆಯಿಂದ 10 ಕಿಲೋಮೀಟ್ರ್ ಪಕ್ಕ ಸಿಗೋದು, ಇದು 36 ಕಿಲೋಮೀಟ್ರ್ ಸಿಕ್ತು. ಅಲ್ಲಿ ಏನು ಒಂದೇ ಬಸ್ಸು, ಬೆಳಗ್ಗೆ ಅದು 8 ಗಂಟೆಗೆ ಬಸ್ ಬಿಡುತ್ತೆ, ಮತ್ತು ಸಂಜೆ 6 ಗಂಟೆಗೆ ಬಿಡುತ್ತೆ ಆ ಕಡೆಯಿಂದ ಬಸ್ಸು. ಅದು ವಾಪಸ್ ಬರಬೇಕಂದ್ರೆ ನನ್ನ ಟೈಮ್ ಎಲ್ಲಿ ಕಿಲ್ಲಾಯಿತು. ಮತ್ತೆ ಬೆಳಗ್ಗೆ 8 ಗಂಟೆಗೆ ನಾವು ಬಸ್ ಹತ್ತಬೇಕು, ಆನ್ ಟೈಮು ಸ್ಟ್ಯಾಂಡಲ್ಲಿ ಇರ್ಬೇಕಂದ್ರೆ 6 ಗಂಟೆಗೆ ಎದ್ದು 6 ಗಂಟೆಗೆಲ್ಲ ರೆಡಿಯಾಗಿ ಗೊತ್ತಲ್ಲ, ಅದೆಲ್ಲ ಪ್ರೊಸೀಜರ್ ಇರುತ್ತೆ. 6 ಗಂಟೆಗೆ ಬಿಡಬೇಕು, 10 ಗಂಟೆಗೆ ಹೋಗ್ಬೇಕು. ಮತ್ತು ಇನ್ನೊಂದೇನು ಗೊತ್ತಾ, ಬಸ್ ಇಳಿದ್ರೂ ನಾನು ಮತ್ತೆ ವಿತೌಟ್ ಬಸ್ಸು 2 ಕಿಲೋಮೀಟ್ರ್ ನಡಿಬೇಕಿತ್ತು. ಅಷ್ಟು ಕಿಲೋಮೀಟ್ರ್ ಹೋಗಿ, ಅದು ತುಂಬ ಇಂಟೀರಿಯಲ್, ಅಲ್ಲಿ ಮತ್ತೆ 2 ಕಿಲೋಮೀಟ್ರ್ ನಡಿಬೇಕಿತ್ತು ನಾನು. ಆವಾಗ ಇದು ಯಾಕೋ ನನಗೆ ಹುಚ್ಚು ಸಾಹಸ ಅಂತ ಅನ್ನಿಸ್ತು. ಫಾರೆಸ್ಟ್ ಡಿಪಾರ್ಟ್ಮೆಂಟೇ ಪರವಾಗಿದ್ದಿಲ್ಲ, ಹೆಂಗೋ ಬೈಕಾದರೂ ಕೊಡೋರು ಒಂದು ಬೀಟ್ ಹಾಕೋಕ್ಕೆ. ಇಲ್ಲಿ ನೋಡಿದ್ರೆ ಬೈಕ್ ತಗೊಳಕ್ಕೂ ನನಗೆ ಶಕ್ತಿ ಇಲ್ಲ. ಇದೊಂದು ನೀವು ಥಿಂಕ್ ಮಾಡಬೇಕು. ಒಂದು ಯಾವುದೋ ಒಂದು ಸ್ಪ್ಲೆಂಡರ್ ಆಗಲಿ, ಮತ್ತು ಯಾವುದೋ ಒಂದು ಸಾಮಾನ್ಯ ಒಂದು ಎಕ್ಸೆಲ್ ಸೂಪರ್ ತಗೋಬೇಕಂದ್ರೂ ನನ್ನ ಹತ್ರ ದುಡ್ಡಿಲ್ಲ ಆವಾಗ. ಇದು ಯಾವಾಗ 2014-15 ಸ್ಟೋರಿ ಇದು. ಈ ಊರು ಜನ ಎಲ್ಲ ನಡ್ಕೋಬೇಕಾದ್ರೆ ಹಳ್ಳಹಳ್ಳಿಗಳು ನಿಮ್ಗೆ ಗೊತ್ತಿರುತ್ತೆ, ನಾನು ಬೇರೆ ಯಂಗ್ಸ್ಟರ್, ನಡ್ಕೋಬೇಕಾದ್ರೆ ಯಾರೋ ಕ್ವಶನ್ ಕೇಳಿದ್ರೆ ನಿಮ್ಗೆ ಒಂಥರ ಬೇಸರ ಅಂತ ಅನ್ಸಲ್ವಾ? ಸರ್ ಯಾಕೆ ಸರ್ ದಿನ ಬಿಸಿಲಲ್ಲಿ ನಡೀತೀರ, ಒಂದು ಬೈಕ್ ತಗೋಬಾರ್ದ ಅನ್ನೋರು ಅವರು. ನಂತ ದುಡ್ಡಿಲ್ಲ ಅಂತ ಅವ್ರಿಗೆ ಹೆಂಗೆ ಗೊತ್ತು? ನಾನು ತಗೋತೀನಿ ತಗೋತೀನಿ, ಈಗ ಕಲಿತಾ ಇದ್ದೀನಿ, ಈಗ ಓಡಿಸ್ತಾ ಇದ್ದೀನಿ ಅಂತ ಸುಳ್ಳು ಹೇಳ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡಿದ್ವಿ. ಅದಾದಮೇಲೆ ಮತ್ತೆ ಈ ಟೀಚರ್ಗಿಂತ ಮುಂಚೆ ಮತ್ತೆ ಇನ್ನೊಂದು ಜಾಬ್ ಬರ್ತಿದೆ, FDA, SDA, food and civil department ಇದೆಲ್ಲ ಇತ್ತಲ್ಲ, ಗೊತ್ತಲ್ಲ ನಿಮಗೆ. ಆ ಟೈಮಲ್ಲಿ ಭಾಳ ರಿಕ್ರೂಟ್ಮೆಂಟ್ ಆಗಿದ್ದು. ಈ ಮತ್ತೆ ಇನ್ನೊಂದು ನೋಟಿಫಿಕೇಷನಲ್ಲಿ SDA ಮತ್ತು FDA ಎರಡು ಒಟ್ಟಿಗೆ ಬರ್ದಿದ್ದೆ, ಇದು ಒಂದೇ ನೋಟಿಫಿಕೇಷನ್ ಇದು. ಇದು ಹಿಂಗೆ 1.5 ವರ್ಷ ತಳ್ತದು, ಓಕೆನಾ. ಮತ್ತು ಇದು ರೈಲ್ವೆನೂ ಬರ್ದಿದ್ದೆ, railway D group, railway ಇದೆಲ್ಲ ಇಟ್ಕೊಳ್ಳಿ. ಯಾಕೆ ಅಂದರೆ ನೀವು ಅಂತ ಅನ್ಕೊಬಿಟ್ಟಿದ್ದೀರ ನನ್ನ ಜಾಬು FDA, ಅದಕ್ಕೆ ನಾನು ಅವ್ರು ಎಷ್ಟು ವರ್ಷಕ್ಕೆ ಕರೆದ್ರು FDAನೇ ಬರೆಯೋದು ಅಂತ ಅನ್ಕೊಂಡಿರ್ತೀರಲ್ಲ. ನಾನು ಯಾವ್ದು ಬರ್ದಿದ್ದೀನಿ? Railway D group. ನನಗೆ ಸ್ವಾಭಿಮಾನದ ಜೀವನ ಬೇಕಿತ್ತು, ನನಗೆ ಸರ್ಕಾರಿ ಜೀವನ ಬೇಕಿತ್ತು. ಅದಕ್ಕೋಸ್ಕರ ನಾನು ಯಾವ ಲೈನ್ ಹತ್ತಿದ್ದೀನಿ? ಸರ್ಕಾರಿ ಲೈನೇ ಹತ್ತಿದ್ದೀನಿ. ಓಕೆನಾ? ನೋಡಿ, ಇದು ರೈಲ್ವೆ ಡಿ ಗ್ರೂಪು. ಮತ್ತು ಇದು ಟೀಚರ್ ಇತ್ತಲ್ಲ ಜಾಬು. ಸರಿ, ಇದಾದಮೇಲೆ 1.5 ವರ್ಷ ವಿತೌಟ್ ಬೈಕು ಇದೇ ನಡೆದೆ, ಬೇಜಾರಾಯಿತು, ಈ ಜಾಬ್ ಬಿಟ್ಟು ಹೋಗ್ಬೇಕು ಅಂತ ಮತ್ತೆ ಮನಸ್ಸಲ್ಲಿ ಏನಾಯಿತು ನನಗೆ ಸ್ಟಾರ್ಟ್ ಆಯಿತು. ಯಾಕೋ ಟೀಚರ್ ಸರಿ ಇಲ್ಲ, ಟೀಚರ್ ಸರಿ ಇಲ್ಲ, ನನ್ನ ಮೆಂಟಾಲಿಟಿಗೆ ಹುಡುಗರು ಸೆಟ್ ಆಗಲ್ಲ. ನಾನು ಸೆಲೆಕ್ಟ್ ಆಗಿದ್ದು ಯಾವುದಕ್ಕೆ? ನಾನು ಕಾಂಪಿಟೇಟಿವ್ ಎಕ್ಸಾಮ್ ಟೀಚ್ ಮಾಡೋ ಕೆಪಾಸಿಟಿ ಇರೋನು 1 to 5 ಮಕ್ಕಳು ಪಾಠ ಮಾಡೋದ್ರೆ ಹೆಂಗೆ ಮಾಡೋಕ್ಕಾಗತ್ತೆ? ನಾನು ಕಾಮಿಡಿ ಅಂತ ಹೇಳಿದ್ರೆ ಅವ್ನು ಅರ್ಥ ಆಗ್ತಿದ್ದಿಲ್ಲ, ಅವ್ನು ನಗ್ತಾ ಇರ್ತಿಲ್ಲ. ನನಗೆ ಗೊತ್ತಿತ್ತು ನಾನು ಕಾಮಿಡಿ ಮಾಡ್ತಿದ್ದೀನಿ ಅಂತ. ಆ ಹುಡುಗರು ನಗ್ತಿತ್ತಿಲ್ಲ. ಯಾಕೆ ಹೇಳಿ? ಅವ್ರ ಮೆಂಟಾಲಿಟಿ ಪಾಪ ಮಕ್ಳದು. ಸೊ ಇದು ಯಾಕೋ ನಂಗೆ ಸೆಟ್ ಆಗಲ್ಲ, ಬಿಟ್ಟೋಗ್ಬೇಕಂತ ಡಿಸೈಡ್ ಮಾಡಿದ್ದೆ. ಆ ಟೈಮಲ್ಲಿ ಇನ್ನೊಂದು ರಿಸಲ್ಟ್ ಬಂತು, SDA FDA ಒಟ್ಟಿಗೆ ಬಿಟ್ಟರು. SDA ಬಂದ್ಬಿಟ್ಟು ಕಮರ್ಷಿಯಲ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಆಗಿತ್ತು SDA ನಂದು. FDA ಬಂದ್ಬಿಟ್ಟು ಟೂರಿಸಮ್ಗಾಗಿತ್ತು. ಸೊ SDAಗೆ ನಾನು ಹೋಗಲಿಲ್ಲ. SDA ಗೊತ್ತಲ್ಲ, ಬೇಸಿಕ್ಕು ಕಡಿಮೆ ಇರುತ್ತೆ ಅಂತ ಸ್ಯಾಲ್ರಿ ಹೋಗಲಿಲ್ಲ. FDAಗೆ ಹೋದೆ ಮತ್ತೆ. ನಾನು 1.5 ವರ್ಷ ಟೀಚರ್ ವರ್ಕ್ ಮಾಡಿದೆ, FDAಗೆ ಹೋದೆ ಮತ್ತೆ. FDAನಲ್ಲಿ ಬೆಂಗಳೂರಲ್ಲಿ ಎಷ್ಟು ವರ್ಷ ವರ್ಕ್ ಮಾಡಿದೆ? 3 ಇಯರ್ಸ್ ವರ್ಕ್ ಮಾಡಿದೆ ಮತ್ತೆ. ಗೊತ್ತಾಯ್ತಾ? 3 ಇಯರ್ಸ್ ವರ್ಕ್ ಮಾಡಿದಾಗ ಅಲ್ಲಿ ನನಗೆ ಏನಾಯಿತು, ಮತ್ತೆ ಇನ್ನೊಂದು ನಾನು ಬೆಂಗಳೂರು ಹೋದ ಒಂದು ವಿತಿನ್ 5 ಮಂತ್ಸ್ ಒಳಗೆ ನೆಕ್ಸ್ಟ್ ನೋಟಿಫಿಕೇಶನ್ ಎಷ್ಟದು, 215 ಗೆಜೆಟೆಡ್ ಪ್ರೊಫೆಷನಲ್ಸ್ KAS. ನಾನು ಬೆಂಗಳೂರಿಗೆ ಹೋದ. ನಾನು ಬೆಂಗಳೂರು ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡೆ ಅಂತ ನಿಮಗೆ ಗೊತ್ತಿರಬೇಕು. ಬೆಂಗಳೂರಿಗಿಂತ ಮುಂಚೆ ನಾನು ಫಸ್ಟು ಮೈಸೂರಿಗೆ ಬಂದಿದ್ದು. ಮೈಸೂರಲ್ಲಿ ಎಕ್ಸಿಬಿಷನ್ ಗೊತ್ತಲ್ವಾ? ಎಕ್ಸಿಬಿಷನ್ ಒಳಗೆ ಅಲ್ಲಿ ಆದಿಮಾನವನ ಉಗಮದ್ದು ಸ್ಟ್ಯಾಚ್ಯೂ ಇದೆಯಲ್ಲ, ಎಷ್ಟು ಜನ ನೋಡಿದ್ರೆ office, department of archaeology museums and heritage ಅಂತ. ನೀವೆಲ್ಲ ಬರೀ ಏನು ನೋಡಿದ್ರೆ ಕೊಲಂಬಸ್ ಆಟ ಆಡ್ಕೊಂಬಂದಿರ್ತೀರಿ, ಅವ್ಯಾವನು ನೋಡೋಕೆ ಹೋಗಲ್ಲ, ಹೌದಾ? ಇಲ್ಲಿಗೆ ಬಂದೆ. ಇಲ್ಲಿಗೆ ಯಾಕೆ ಬಂದೆ ಮೈಸೂರಿಗೆ? ಆ ಟೈಮಲ್ಲಿ ನನ್ನ ಫ್ರೆಂಡ್ಸ್ ಇಲ್ಲಿ ಓದ್ತಾ ಇದ್ರು, ಫ್ರೆಂಡ್ಸ್ ಇದ್ದಾರೆ, ಸ್ವಲ್ಪ ಎಂಜಾಯ್ ಮಾಡೋಣ, ಹುಡುಗರ ಜೊತೆ ಫ್ರೀಯಾಗಿ ಕಳೆಯೋಣ ಅಂತ ಬಂದೆ. ಅವಾಗ ನನಗೆ ಏನು ಮಾಡಿದ್ರು, ವಿತ್ 1 ಮಂತ್ ಅಷ್ಟೇ ಇದ್ದಿದ್ದು ಮೈಸೂರಲ್ಲಿ ನಾನು. 1 ಮಂತ್ಗೆ ನನಗೆ ಹೇಳ್ದೆ ಕೇಳಿದೆ ಮತ್ತೆ ಬೆಂಗ್ಳೂರಿಗೆ ಹಾಕ್ಕೊಟ್ಬಿಟ್ರು ಡೆಪ್ಯುಟೇಷನ್. ಆವಾಗ ನಮ್ಮ ಹುಡುಗರನ್ನ ಬಿಟ್ಟು ಹೋಗ್ಬೇಕಲ್ಲ ಅಂತ ನನಗೆಲ್ಲ ಫುಲ್ ಬೇಜಾರಾಗಿ ಅವತ್ತೆಲ್ಲ ಹತ್ಕೊಂಡು ಬೆಂಗಳೂರಲ್ಲಿ ನನಗೆ ಯಾರೂ ಗೊತ್ತಿಲ್ಲ, ಏನು ಮಾಡೋದು ಅಂತೆಲ್ಲ ಬೇಸರದಿಂದ ನಾನು ಹೋದೆ. ಮೈಸೂರು ಬಿಡೋಕೆ ನಂಗೆ ಇಷ್ಟ ಇರಲಿಲ್ಲ. ಆದರೆ ನಿಮಗೆ ಗೊತ್ತಿರಲಿ, ನಾನೇನಾದರೂ ಅವತ್ತು ಮೈಸೂರು ಬಿಟ್ಟಿಲ್ಲ ಅಂದಿದ್ರೆ ಇವತ್ತು ನಾನು KAS ಆಗ್ತಾ ಇರಲಿಲ್ಲ. ಕೆಲವೊಂದು ಕಾರಣಗಳು ನಾವೇನು ಅನ್ಕೊಂಡಿರ್ತೀವಿ, ಇದು ನಮ್ಮ ಜೀವನದಲ್ಲಿ ಆಗಬಾರ್ದಿತ್ತು ಅಂತ ಅನ್ಕೊಂಡಿರ್ತೀವಲ್ಲ, ನೀವು ಅದನ್ನೆಲ್ಲ ಮುಗಿಸಿ ಸಕ್ಸಸ್ ಅನ್ನೋ ಇದ್ರ ಮೇಲೆ ನಿಂತಾಗ, ಹೆಜ್ಜೆ ಮೇಲೆ ನಿಂತಾಗ ಹಿಂದೆ ಆಗಿರೋದೆಲ್ಲ ನನ್ನ ಲೈಫಲ್ಲಿ ಏನಾಗಿದೆ ಅಂತ ಅನ್ಕೋತೀವಿ ನಾವು ಹೇಳಿ, ಕರೆಕ್ಟ್ ಅಂತ. ಬೆಂಗ್ಳೂರಿಗೆ ಹೋದೆ. ಬೆಂಗ್ಳೂರಿಗೆ ಹೋದಾಗ ಕರೆಕ್ಟಾಗಿ ನೋಟಿಫಿಕೇಷನ್ ಸಿಕ್ತು. ಆ ನೋಟಿಫಿಕೇಷನಲ್ಲಿ ಬರ್ದೆ, ಪ್ರಿಲಿಮ್ಸು ಆಯಿತು, ಮೇನ್ಸು ಆಯಿತು, ಇಂಟರ್ವ್ಯೂನು ಆಯಿತು, KAS ಆಗಿ ನಿಮ್ಮ ಮುಂದೆ ಇದ್ದೀನಿ. ಇದ್ರ ಮಧ್ಯೆ ನನ್ನವು ಮತ್ತೆ ಈಗ ನಾನು ಎಷ್ಟು ಹೇಳಿದೆ, 1 2 3 ಇದು ಆಗಿದ್ದು ರೈಲ್ವೆ. ಈಗ ಹೋದ್ರೂ ರೈಲ್ವೆನಲ್ಲಿ ಇದೆ, ನಿಮ್ಮ ರೈಲ್ವೆ ಸ್ಟೇಷನ್ ಪಕ್ಕ ಅಂತ ರೈಲ್ವೆ ಆಫೀಸಲ್ಲಿ ನಂದು ಜಾಯ್ನ್ ಆಗಿದ್ದೀನಿ. ಇದಕ್ಕೂ ಟೀಚರ್ದು ಮತ್ತೆ ಡೌಟ್ ಇತ್ತಲ್ಲ ಕೋರ್ಟ್ದು, ಅದು ಬಂದ್ರೂ ಟೀಚರ್ಗೆ ಹೋಗ್ತಾ ಇದ್ಮೇಲೂ ಮತ್ತೆ ರೈಲ್ವೆಗೆ ಹೋಗಿ ನಾನು ಜಾಯಿನ್ ಮಾಡ್ಕೊ ಬಂದಿದ್ದೆ. ಟೀಚರ್ದು ಮತ್ತೆ ಕೋರ್ಟ್ಗೆ ಹೋದ್ರೆ ಇರಲಿ ಆಪ್ಷನ್ನು ಅಂತ. ನೋಡಿ, ಗೌರ್ಮೆಂಟ್ ಜಾಬಲ್ಲಿ ಆಪ್ಷನ್ ಇಟ್ಕೊಳ್ಳೋದು ನಿಮ್ಗೆ ಯಾರಿಗಾರು ಗೊತ್ತಾ? ಗೊತ್ತಾ? ಈಗ ಹೇಳಿದ್ದೀನಲ್ವ, ಆಪ್ಷನ್ ಇಟ್ಕೊಳ್ಳಿ. ಓಕೆ ಸರಿ. ಅದಾದಮೇಲೆ ಇದ್ರ ಮಧ್ಯೆ ನನಗೆ ಸುಮಾರು ಒಂದು 8ರಿಂದ 10 ಗೌರ್ಮೆಂಟ್ ಜಾಬ್ ಆದವು. ಎಷ್ಟು? 8ರಿಂದ 10. ಪ್ರತಿಯೊಬ್ಬ ಮನುಷ್ಯನ ಮೈಂಡಲ್ಲಿ ಯಾರು ಸೀರಿಯಸ್ ಆಗಿ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗ್ತಿದ್ರೆ ಅವ್ರಿಗೆ ಒಂದು ಡ್ರೀಮ್ ಇರಬೇಕು. ಏನು ಡ್ರೀಮು? ನಾನು ದಿನನಿತ್ಯ ಓದೋ ನ್ಯೂಸ್ ಪೇಪರಲ್ಲಿ ಏನಾಗಬೇಕು? ದಿನನಿತ್ಯ ನಾನು ಓದೋ ನ್ಯೂಸ್ ಪೇಪರಲ್ಲಿ ನನ್ನ ಸಾಧನೆ ಬರಬೇಕು. ಓಕೆನಾ? ದಿನನಿತ್ಯ ನೋಡೋ ಟಿವಿನಲ್ಲಿ ನಂದೊಂದು ಇಂಟರ್ವ್ಯೂ ಎಪಿಸೋಡ್ ಬರಬೇಕು. ನಾನು ಪ್ರತಿ ತಿಂಗಳು ಓದೋ ಸ್ಪರ್ಧಾ ವಿಜೇತ ಯಾವುದಿದೆಯಲ್ಲ ಸ್ಪರ್ಧಾ ಚೈತ್ರ, ಈ ಥರದ ಮ್ಯಾಗ್ಝಿನ್ಸ್ಗಳಲ್ಲಿ ನನ್ನ ಫೋಟೋ, ನಂದು ಸ್ಟೋರಿ ಬರಬೇಕು. ಹಂಗೆ ಬರಬೇಕು ಅಂದರೆ ಏನು ಮಾಡಬೇಕು? ಹಾಂ, ಬೇರೆ ಥರ ಮನೋರಂಜನ್ ಥರನೂ ಬರ್ಬೋದು, ಮನೋರಂಜನ್ ಥರನೂ ಬರ್ಬೋದು. ಗೊತ್ತಿಲ್ವಾ? ಹಾಂ, ಗೊತ್ತಾ? ಎಷ್ಟು ಜನ ಗೊತ್ತು? ರವಿಚಂದ್ರನ್ ಮಗ ಮನೋರಂಜನ್ ಅಲ್ಲ, ಗೊತ್ತಿಲ್ವಾ ಮನೋರಂಜನ್? ಓಕೆ, ಇರಲಿ, don't explain, ಇರಲಿ, ನಿಮಗೆ ಗೊತ್ತಿದ್ರೆ ಓಕೆ. ಅದೇ ಥರ ನನಗೂ ಒಂದು ಡ್ರೀಮ್ ಇತ್ತು. ಅದೇ ಥರ ಒಂದು ಮ್ಯಾಗ್ಝಿನಲ್ಲಿ ಒಂದಿನ ಒಂದು ಫೋಟೋ ಬಂತು. ಓಕೆನಾ? ಮ್ಯಾಗ್ಝಿನ್ ನಮ್ಮ ಕರ್ನಾಟಕದ ಅತಿ ಪ್ರತಿಷ್ಠಿತ ಪೇಪರ್ ಯಾವುದು? ಪ್ರಜಾವಾಣಿನಲ್ಲೂ ಓದು ವಿಸ್ತಾರ ಅನ್ನೋ ಎಪಿಸೋಡಲ್ಲಿ ನಂದು ಬಂತು. ಟಿವಿನಲ್ಲಿ ಬರಬೇಕಾಗಿತ್ತು, TV5ನಲ್ಲಿ ನಮ್ಮ ಬಾಹುಬಲಿಲಿ ಬಂತು. ಆವಾಗ ಅನ್ಕೊಂಡೆ ನಾನು ಸಾಧನೆ ಮಾಡಿದ್ದೀನಿ ಅಂತ. ಓಕೆ, ಈಗ ಸದ್ಯ ಈಗ ಒಂದು ಎಲ್ರಿಗೂ ಏನಾದ್ರು ಮೈಂಡ್ ಕ್ಲಿಯರೆನ್ಸ್ ಸಿಗ್ತಾ? ಈ ಕಾಂಪಿಟೇಟಿವ್ ಎಕ್ಸಾಮ್ ಅನ್ನೋ ಹಾದಿ ಈಸಿನಾ ಕಷ್ಟನಾ? ಹಾಂ, ಇನ್ನೂ ಡೈಲಮದಲ್ಲಿದ್ದೀರಾ? ನನ್ನ ಏಳು ಬೀಳು ಸ್ಟೋರಿ ಕೇಳಿದ್ಮೇಲೂ ನಿಮಗೆ ಅದು ಕಷ್ಟ ಅಂತ ಅನ್ನಿಸ್ಬಾರ್ದು. ಇಷ್ಟೆಲ್ಲ ಮಾಡಬೇಕಂದ್ರೆ ನನಗೆ ಹಿಂದೆ ಒಂದು ಸಪೋರ್ಟ್ ಇಲ್ಲ, ಓಕೆನಾ? ನಮ್ಮ ತಂದೆ ತಾಯಿ ಆಗಲೇ ಏನು ಓದಿದ್ರು ಗೊತ್ತಾ? ನಮ್ಮ ತಂದೆ ತಾಯಿ ಏನು ಓದಿದ್ರು? IAS, Indian agriculture service, ಹೊಲದಲ್ಲಿ ದುಡಿಯೋದು. ಅವ್ರಿಗೆ ನಾನು ಏನು ಓದ್ತಿದ್ದೀನಿ ಅಂತಲೇ ಗೊತ್ತಿಲ್ಲ, ಏನು ಮಾಡ್ತಿದ್ದೀನಿ ಅಂತಲೇ ಗೊತ್ತಿಲ್ಲ. ನಂದು ಆಮೇಲೆ D.Ed ಮುಗಿಸಿದೆ PUC ಆದಮೇಲೆ. ಊರಿಗೆಲ್ಲ ಹೋದರೆ ಹುಡುಗ ಕಲರ್ಫುಲ್ಲಾಗಿ ಅವನೆಲ್ಲ ಬೇಕ್ರಲ್ಲಿ ಇರ್ಬೇಕಂತಿದ್ರು, ಓದ್ತಿದ್ದೀನಿ ಅಂತ ಗೊತ್ತಿರಲಿಲ್ಲ. ಓಕೆ, ಇಷ್ಟೆಲ್ಲ ಆದಮೇಲೆ ನಾವೇನು ಮಾಡಿದ್ವಿ, ಹಿಂದೆ ನೀವು ಇವಾಗ ನೀವು ಆಚೆ ಹೋದಾಗ ಒಬ್ಬ ಕೇವಲ 10 ಮನೆಗಳಲ್ಲಿ ಇರುವಂಥ ಒಂದು ಊರಲ್ಲಿ ಹುಟ್ಟಿದಂಥ ಹುಡುಗ, ಯಾವುದು ನಮ್ಮ ಕನ್ನಡದ ಉಚ್ಚ ನ್ಯಾಯಾಲಯ ಯಾವುದು? ಹೈಕೋರ್ಟ್. ಎಲ್ಲಿದೆ? ನೀವು ಗೂಗಲ್ಗೆ ಹೋಗ್ಬಿಟ್ಟು Channakeshava MB versus high court of Karnataka ಅಂತ ಹೊಡೀರಿ, ನನ್ನ ನೇಮ್ ಬರುತ್ತೆ. ಅದೇ ನನ್ನ ಸಾಧನೆ ಕೋರ್ಟಲ್ಲಿ. ಮತ್ತೆ ಇನ್ನೊಂದು ಹೇಳಿಲ್ಲ ನಿಮಗೆ, FDA job ಆಯ್ತಲ್ಲ, ಇಲ್ಲಿ ಇನ್ನೊಂದು ಫೇಲ್ಯೂರ್ ಹೇಳ್ತೀನಿ. FDA job ಆದಾಗ ಸೇಮ್ ನಾನು ಸೆಲೆಕ್ಟ್ ಆಗಿದ್ದು ಯಾವ ಬೇಸ್ ಡಿಗ್ರಿ ಮೇಲೆ? ಇಲ್ಲೂ ನನಗೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ರು, ನೀನು ಎಲಿಜಿಬಲ್ ಇಲ್ಲ ಹೋಗು ಮನೆಗೆ ಅಂತ. FDAನಲ್ಲಿ ಕೂಡ ನನ್ನ ಏನು ಮಾಡಿದರು? ರಿಜೆಕ್ಟ್ ಮಾಡಿದರು. ಕೇಳಿಸಿದ್ಯಾ? ಆವಾಗ ಮಾನ್ಯತೆ ಸಿಕ್ಕಿರಲಿಲ್ಲ ನಮಗಿನ್ನೂ. ಆವಾಗ ಇದೇ KSOUಗೆ ನಾನು ಮಾರ್ಕ್ಸ್ ಕಾರ್ಡ್ ತಗೊಳಕ್ಕೆ ಬಂದಿದ್ದೆ. ಏನು ತಗೊಳಕ್ಕೆ ಬಂದಿದ್ದೆ? ಆವಾಗ ನಂತರ ಎಷ್ಟು ಜನ ಡಿಸ್ಕ್ವಾಲಿಫೈ ಆಗಿದ್ರು KPSCನಲ್ಲಿ, ಅವರೆಲ್ಲ ಇಲ್ಲಿ ಬಂದು ಮಕ್ಕಳನ್ನ ಎತ್ಕೊಂಡು ಕಣ್ಣೀರು ಹಾಕೊಂಡು ಇದೆಲ್ಲ ಇದು ಮಾಡ್ಕೊಂಡಿದ್ರು. ನನಗೆ ಅವಾಗ ಅಂತ ಅನ್ನಿಸ್ತು, ಸಂಘಟನಾ ಚತುರತೆನೂ ಬೇಕು ಒಬ್ಬ ಮನುಷ್ಯಂಗೆ ಅನ್ನೋದಕ್ಕೆ. ಅವ್ರನ್ನೆಲ್ಲ ಸೇರಿಸ್ಕೊಂಡು ಹೈಕೋರ್ಟಲ್ಲಿ ನನ್ನ ನೇಮಲ್ಲಿ ಅವ್ರನ್ನೆಲ್ಲ ಸೇರಿಸ್ಕೊಂಡು ಏನು ಮಾಡಿದೆ, ಅಪೀಲ್ ಮಾಡಿದೆ ನಾನು. UGCಗೆ RTI ಇದೆಯಾ ಗೊತ್ತಾ? RTI ಏನು? RTI right to information ಆ್ಯಕ್ಟಲ್ಲಿ ಒಂದು ಅಪ್ಲಿಕೇಶನ್ ತರಿಸ್ಕೊಂಡೆ ನಾನು ಹಾಕ್ಬಿಟ್ಟು. ಒಬ್ಬ ಎಜುಕೇಷನ್ ಶಿಕ್ಷಣ ಪಡೆದಂಥ ವ್ಯಕ್ತಿ ಯಾವ ರೀತಿ ಹೋರಾಟ ಮಾಡಿ ನ್ಯಾಯ ಪಡಿಬೇಕು ಅನ್ನೋದಕ್ಕೆ ನಂದೇ ಕೇಸ್ ಇದೆ ಅಲ್ಲಿ, ನೀವು ಓದಿ ಗೂಗಲಲ್ಲಿ ಹೋಗ್ಬಿಟ್ಟು. ಏನಂದರೆ RTIಯಲ್ಲಿ ಕ್ಲಿಯರಾಗಿ ಹೇಳಿದ್ರು ಅವರು, ನಾವು ಜಾಯ್ನ್ ಆಗಿದ್ದು KSOಗೆ ಎಷ್ಟರಲ್ಲಿ 2011-12, ಡಿಗ್ರಿ ಮಾನ್ಯತೆ ಕಳ್ಕೊಂಡಿದ್ದು 13, 12, 13, 13, 14ರಿಂದ, ಗೊತ್ತಾಯ್ತಾ? ನಾವು ಕ್ಲಿಯರಾಗಿ ಬರ್ದಾಕಿದ್ವಿ ಅದಕ್ಕೆ RTIನಲ್ಲಿ ಏನಂತ, ಈ ಥರ ಪ್ರಾಬ್ಲಮ್ ಇದೆ, ನಾನು ಜಾಯ್ನ್ ಆಗಿರೋದು 11, 12ರಲ್ಲಿ, ನನ್ನನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ, ಇದಕ್ಕೆ ನಾವು 11, 12ರಲ್ಲಿ ಜಾಯ್ನ್ ಆಗಿದ್ವಿ, ಈ ಡಿಗ್ರಿ ವ್ಯಾಲಿಡ್ ಇದೆಯಾ ಇಲ್ವಾ ಅಂತ ಕ್ವಶನ್ ಕೇಳಿದ್ವಿ. RTIನಲ್ಲಿ ಮಾಹಿತಿ ಕೇಳಿದ್ವಿ. RTIನಲ್ಲಿ ಹೇಳಿದ್ರು ಅವರು, ಯಾವುದೇ ಒಬ್ಬ ವ್ಯಕ್ತಿ ಮಾನ್ಯತೆ ಇದ್ದ ಸಂದರ್ಭದಲ್ಲಿ ಡಿಗ್ರಿಗೆ ಜಾಯ್ನ್ ಆದರೆ ಅವ್ನ total completion of the course valid ಇರುತ್ತೆ ಅಂತ ಆನ್ಸರ್ ಕೊಟ್ಟರು ಅವ್ರು ನಮಗೆ. ಇದೇ RTI application ಮೇಲೆ ಹೈಕೋರ್ಟ್ಗೆ ಫೈಲ್ ಮಾಡಿದ್ವಿ. ಹೈಕೋರ್ಟು ನಮಗೆಲ್ಲ ಡ್ಯೂಟಿ ಆರ್ಡರ್ ಕೊಡಬೇಕಂತ KPSCಗೆ ಡೈರೆಕ್ಷನ್ ಕೊಡ್ತು. ಆಮೇಲೆ ನಮ್ಗೆ FDIಗೆ ಅಪಾಯಿಂಟ್ ಕೊಟ್ಟರು.
ಅದು ಕೇಸು ಅಲ್ಲಿರೋದು. ಅದು ಓದಿಬೇಕಾದ್ರೆ ಅಲ್ಲಿ ಅದು ಹೇಳಿದ್ನಲ್ಲ, Chennakeshava MB versus High Court of Karnataka ಅಂತ ಹೊಡೆದ್ರೆ ನಿಮಗೆ ಬರುತ್ತೆ. ನಾವು ಅನ್ಕೋತಿದ್ವಿ ಗೂಗಲಲ್ಲಿ ಹೊಡೆದ್ರೆ ನನ್ನ ನೇಮ್ ಬರ್ಬೇಕಂತ, ಆದ್ರೆ ಈ ಥರ ಬರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಹೆಂಗೋ ಒಟ್ಟಿಗೆ ಬಂದೈತೆ.